ಬೆಂಗಳೂರಲ್ಲಿ ನೀವೇನಾದರೂ ಮೆಜೆಸ್ಟಿಕ್ ಸೈಡ್, ಕೆಂಗೇರಿ ಸೈಡ್ ಅಥವಾ ವಿಜಯನಗರ, ಚಂದ್ರ ಲೇಔಟು, ಅತ್ತಿಗುಪ್ಪೆ, ಈ ದೀಪಾಂಜಲಿ ನಗರ ಈ ಕಡೆ ಈ ಭಾಗದಲ್ಲಿ ಏನಾದರೂ ಇದ್ದು ನೀವು ನಿಮಗೇನಾದರೂ ಮನೆಗೆ ಒಂದು ಅತಿ ಕಡಿಮೆ ಬೆಲೆಗೆ ಮಂಚಗಳು ಬೇಕು ಅಥವಾ ಡೈನಿಂಗ್ ಟೇಬಲ್ ಬೇಕು ಅಥವಾ ಹೋಟೆಲ್ಗಳಿಗೆ ಚೇರ್ ಮತ್ತು ಟೇಬಲ್ಗಳು ಬೇಕು, ಹಾಗೆಯೇ ಆಫೀಸ್ ಟೇಬಲ್ ಆಗಲಿ ಅಥವಾ ಲ್ಯಾಪ್ಟಾಪ್ ಯೂಸ್ ಮಾಡಲಿಕ್ಕೆ ಟೇಬಲ್ ಆಗಲಿ ಅಥವಾ ಸ್ಟಡಿ ಟೇಬಲ್ ಆಗಲಿ, ಈ ಯಾವುದೇ ರೀತಿಯ ನಿಮಗೆ ಫರ್ನಿಚರ್ಗಳು ಬೇಕು, ಅದರಲ್ಲೂ ಅತಿ ಕಡಿಮೆ ಬೆಲೆಗೆ ಬೇಕು ಅಂತ ಹೇಳಿದ್ರೆ ನಿಮಗೊಂದು ಬೆಸ್ಟು ಪ್ಲೇಸನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಬನ್ನಿ, ಹಾಗಿದ್ರೆ ಆ ಒಂದು ಪ್ಲೇಸ್ ಯಾವುದು, ಎಲ್ಲಿ ಸಿಗುತ್ತೆ, ಆ ಒಂದು ಫರ್ನಿಚರ್ ಅಂಗಡಿ ಎಲ್ಲಿದೆ ಅಂತ ತಿಳ್ಕೊಂಡು ಬನ್ನಿ ಈ ವಿಡಿಯೋದಲ್ಲಿ. ಸರ್, ನೀವೇನಾ ಮಾಲೀಕರು? ನಿಮ್ಮ ಹೆಸರು? ಓಕೆ. ಇಲ್ಲಿ ತುಂಬ ಜನ ಈ ಲ್ಯಾಪ್ಟಾಪ್ ಆಗಿರ್ಬೋದು, ಲ್ಯಾಪ್ಟಾಪ್ ಯೂಸ್ ಮಾಡುವಂಥದ್ದು ಟೇಬಲ್ಗಳಿಗೆ ಲ್ಯಾಪ್ಟಾಪ್ ಯೂಸ್ ಮಾಡೋರು ಮತ್ತು ಮಂಚಗಳು ಬೇಕು ಅನ್ನೋರು ಮತ್ತು ಟೇಬಲ್ಲು, ಡೈನಿಂಗ್ ಟೇಬಲ್ ಬೇಕು ಅನ್ನೋರೆಲ್ಲ ಕೆಲವರು ಇಲ್ಲಿ ಗೌರಿಪಾಳ್ಯದಲ್ಲಿ ಹತ್ರ ಪೈಪ್‌ಲೈನ್ ರೋಡಲ್ಲಿ ಒಳ್ಳೆ ಐಟಮ್ಗಳು ಸಿಗುತ್ತೆ ಅಂತ ಹೇಳಿದ್ರು, ಕಡಿಮೆ ಬೆಲೆಗೆ, ಅತಿ ಕಡಿಮೆ ಬೆಲೆಗೆ. ಸೊ ನಿಮ್ಮಲ್ಲಿ ಏನಾದ್ರು ಸಿಗುತ್ತಾ ಆ ರೀತಿ?
ಸರ್, ನಮ್ಮ ಎಲ್ಲ ಐಟಮ್ ಸಿಗುತ್ತೆ ಸರ್. ನೀವು ಟೇಬಲ್ ಇಲ್ಲ, laptop table, office table, dining table, hotel ಎಲ್ಲ ಪ್ರತಿ ಒಂದು ಐಟಮ್ ಎಲ್ಲ ನಮ್ಮ ತವ ಸಿಗ್ತದೆ ಸರ್. ಹೋಲ್ಸೇಲ್ ಚೀಪ್ ರೇಟಲ್ಲಿ ಸಿಗ್ತದೆ
ಅಂದರೆ ನೀವೇ ಮಾಡಿಸ್ಕೊಡ್ತೀರಾ? ಇನ್ ಕೇಸ್ ಯಾವುದಾದ್ರೂ ಬೇರೆ ಡೈಮೆನ್ಷನ್ ಬೇಕಂದರೆ ನೀವೇ ಮಾಡಿಸ್ಕೊಡ್ತೀರಾ ಅಥವಾ ರೆಡಿಮೇಡ್ ಮಾತ್ರ ನಿಮ್ಮಲ್ಲಿ ಸಿಗುತ್ತೆ? ಆರ್ಡರ್ ಕೊಟ್ಟರೆ ಏನಾದರೂ ಮಾಡ್ಕೊಡ್ತೀರಾ?
ಸರ್. ನಮ್ಮದು ಆರ್ಡ್ರ್ ಕೊಟ್ರೂ ಸಿಗ್ತದೆ ನಿಮಗೆ, ರೆಡಿಮೇಟು ಸಿಗ್ತದೆ. ಏನಕ್ಕಂದರೆ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಎಲ್ಲ ಐಟಮ್ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಏನು ಬೇಕಂದ್ರೂ ನಿಮಗೆ ಒಂದು ದಿವಸ 2 ದಿವಸ ಆ ಥರ ಏನಿಲ್ಲ, ಎಲ್ಲ ಸ್ಟಾಕ್ ಇರ್ತದೆ ನಮ್ಮ ತಾವು. ಒಂದು 10 10 ಪೀಸು 20 ಪೀಸ್ ಎಲ್ಲ ಐಟಮ್ ಸ್ಟಾಕ್ ಇರ್ತದೆ. ಅದ್ನಲ್ಲಿ ನಿಮಗೆ ಎಮರ್ಜೆನ್ಸಿ ಬೇರೆ ಮಾಡಲ್ ಬೇಕಂದ್ರೂ ನೀವು ಆರ್ಡ್ರ್ ಕೊಟ್ಟರೆ ನಿಮಗೆ ಸಿಗ್ಬಿಡ್ತದೆ ಸರ್.
ನೋಡ್ಬೋದಾ ಯಾವ್ಯಾವ ರೀತಿ ಸಿಗುತ್ತೆ, ಏನೇನು ಯಾವ್ದ್ಯಾವ್ದೆಲ್ಲ ರೇಟ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಬನ್ನಿ ಸರ್, ತೋರಿಸ್ತೀನಿ ಏನೇನು ಬೇಕು ತೋರಿಸ್ತೀನಿ.
ಯಾವ್ಯಾವ ಟೇಬಲ್ಲು ಎಷ್ಟೆಷ್ಟು ಆಗ್ಬೋದು, ಏನೇನು ರೇಟ್ಸ್ ಇದೆ ಅನ್ನೋದನ್ನು ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಸರ್, ನಮ್ಮದಲ್ಲಿ ಆಫೀಸ್ ಎಲ್ಲ ಐಟಮ್ ಸಿಗ್ತದೆ, ಎಲ್ಲ ಸೈಜ್ ಸಿಗ್ತದೆ.
ಓಕೆ.
2x3, 2x2, 2x5, 2.5ಗೆ 5 ಎಲ್ಲ ಏನೇನು ಬೇಕಾಗ್ತದೆ, ಚಿಕ್ಕದಿಂದ ಹಿಡಿದು ದೊಡ್ಡ ಆಫೀಸ್ ಬಾಸ್ ಕ್ಯಾಬಿನ್ ಎಲ್ಲ ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ
ಅಂದರೆ ಕಾಂಬೋ ಆಫರ್ಸಲ್ಲಿ ಏನಾದರೂ 2-3 ಚೇರ್ ತೊಗೊಂಡ್ರೆ ಕಾಂಬೋ ಆಫರಲ್ಲಿ ಏನಾದರೂ ಕಡಿಮೆ ರೇಟ್ಗೆ ಏನಾದರೂ ಆ ರೀತಿ ಏನಾದರೂ ಕೊಡೋ ಒಂದು ಆಫರ್ಸು ನಿಮ್ಮಲ್ಲಿ ಏನಾದ್ರು ಸಿಗುತ್ತಾ?
ಸರ್ ನಮ್ಮದು ಎಲ್ಲ ಚೀಪ್ ರೇಟೇ ಕೊಡೋದು ನಾವು. ಏನಕ್ಕೆ 2x3 ಟೇಬಲ್ ನೀವು ಬೇರೆ ಕಡೆ ತೊಗೊಂಡ್ರೆ 3,500 3,000 ಕೊಡ್ತಾರೆ. ನಮ್ಮದು ನೀವು ಬಂದರೆ Kannada Advisor ಚಾನಲ್ ಕಡೆಯಿಂದ ಬಂದರೆ ನಿಮಗೆ ನಾವು ಒಂದು 2,300ರಿಂದ 400 ರೂಪಾಯಿ
ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Kannada Advisor ಅಂತೇಳಿ. ಈ ಒಂದು ಚಾನಲ್ ಕಡೆಯಿಂದ ಬಂದರೆ ಎಷ್ಟು ರೂಪಾಯಿವರೆಗೆ ನೀವು ಕಡಿಮೆ ಮಾಡಿಕೊಡ್ತೀರಾ ಇರೋ ರೇಟ್ಗಿಂತ?
ಸರ್. ಅದೇ ಬೇರೆಯವ್ರು ಬಂದರೆ 3,000 ರೂಪಾಯಿ ಆಗ್ತದೆ. ನಿಮ್ಮ ಕಡೆಯಿಂದ ಬಂದರೆ ಒಂದು 2,200 300 ರೂಪಾಯಿಂದ ಶುರುವಾಗ್ತದೆ, ಸ್ಟಾರ್ಟಿಂಗ್ ಆಗ್ತದೆ
ಸ್ಟಾರ್ಟಿಂಗ್ ಶುರು ಆಗ್ತದೆ. ಓಕೆ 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 ಸರ್, ಯಾವ ವುಡ್ಡನ್ನು ನೀವು ಇಲ್ಲಿ ಬಳಕೆ ಮಾಡ್ತೀರಾ ಈ ಒಂದು ಫರ್ನಿಚರ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ? ವುಡ್ಡು ಯಾವುದನ್ನು ಯೂಸ್ ಮಾಡ್ತೀರಾ ಮತ್ತು ಅದು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಮತ್ತು ಹೇಗೆ ಸುರಕ್ಷಿತವಾಗಿ ಕಾಪಾಡ್ಕೋಬೋದು ಅದನ್ನು ಅಂತ?
ಸರ್. ನಮ್ಮದು ಬಂದು ಇಂಜಿನಿಯರಿಂಗ್ ವುಡ್ ಅಂತ.
ಹ್ಞೂ
ಇದರಲ್ಲಿ ನಿಮಗೆ ಹುಳ ಬರೋದಿಲ್ಲ, ಪೌಡ್ರ್ ಬೀಳೋದಿಲ್ಲ, ಕಿರಣೆ ಸೇರೋದಿಲ್ಲ, ಎಲ್ಲ ಐಟಮ್ ನಿಮಗೆ ಸಿಗ್ತದೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
2x5 ಟೇಬಲ್ ಇದೆ ನೋಡಿ, ಅದು 2x5 ಟೇಬಲ್ ಬಂದು ನಿಮಗೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಾವು ಹೋಲ್ಸೇಲ್ ರೇಟ್ ನಿಮಗೆ 4,200 ರೂಪಾಯಿಗೆ ಕಸ್ಟಮರ್ ಕಳ್ಬಿಡ್ತೀವಿ ಸರ್.
ಓಕೆ. ಹ್ಞೂ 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 ಯಾವುದು ಆ ಟೇಬಲ್ಗಳಾ?
ಏನೇ ಆ ಟೇಬಲ್ ಸರ್, 2x5 ಟೇಬಲ್, ಅದು 2x5 ಟೇಬಲು.
2x5 table. Okay.
ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಅದೇ ಟೇಬಲ್ಲು 5,500 ರೂಪಾಯಿ ಆಗ್ತದೆ ಸರ್.
ಹಾಂ. ಓಕೆ
ನಾವು ಏನಕ್ಕೆ ಅಂದರೆ ಕಸ್ಟಮರ್ ಹೋಲ್ಸೇಲ್ ಕಟ್ಬಿಡೋದು,
ಓಕೆ.
ರಿಟೇಲೇ ಹೋಲ್ಸೇಲ್ ವ್ಯಾಪಾರ ಮಾಡೋದು.
ಹ್ಞೂ ಹ್ಞೂ
ಅದ್ ಪಕ್ಕ ಇದೆ ನೋಡಿ ಸರ್, 2.5ಗೆ 5.
ಹಾಂ ಹಾಂ ಓಕೆ ಓಕೆ.
ಅದು ಬಾಸ್ ಕ್ಯಾಬಿನ್. ಅದು ಬೇರೆ ಕಡೆ ತಗೊಂಡ್ರೆ ನಿಮಗೆ 6,000 ರೂಪಾಯಿ ಆಗ್ತದೆ.
ಹಾಂ
ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಇಲ್ಲಿ 4,500 ರೂಪಾಯಿಗೆ ಕಸ್ಟಮರ್ಗೆ ಬಹುಮಾನ.
ಓಕೆ ಓಕೆ.
ಆದ್ಮೇಲೆ 2x4 ಟೇಬಲ್ ಇದೆ ನೋಡಿ ಸರ್, ಇದು 3,500 ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ
ಇದು ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 2,800 ರೂಪಾಯಿಗೆ 2x4 ಟೇಬಲ್ ಇದು.
ಓಕೆ. ಯಾವುದು ವುಡ್ ಯಾವುದು ಕೆಡಲ್ವಾ ಸರ್? ಯಾವುದು ಕೆಡುವಂತ?
ಇಂಜಿನಿಯರಿಂಗ್ ವುಡ್ ಸರ್, ಇದು Engineering wood.
Engineering wood. Okay.
ಇದರಲ್ಲಿ ಹುಳ ಬರೋದಿಲ್ಲ, ತಿಗಣೆ ಸೇರೋದಿಲ್ಲ, ಪೌಡ್ರ್ ಬೀಳೋದಿಲ್ಲ.
ಹ್ಞೂ ಹ್ಞೂ
ಇವಾಗ ಎಲ್ಲ IT BT ಕಂಪನಿದಲ್ಲಿ ಎಲ್ಲ ಇದೇ ವುಡ್ ಯೂಸ್ ಮಾಡ್ತಾರೆ ಸರ್.
ಓಕೆ.
ಎಲ್ಲ ಕಡೆ ಪಾರ್ಟಿಕಲ್ ಬೋರ್ಡು ಅಂತ ಹೇಳ್ತಾರೆ, ಇಂಜಿನಿಯರಿಂಗ್ ವುಡ್ ಅಂತ ಹೇಳ್ತಾರೆ, ಇದೆಲ್ಲ ಇದೆ
ಅಂದರೆ ಕೆಲವು ಟೇಬಲ್ಗಳಲ್ಲಿ ಏನು ಫಾರ್ನಿಕ್ ಅಂಟಿಸಿರ್ತೀರೋ ನೀವು, ಅದೆಲ್ಲ ಬಿಟ್ಟೋಗೋದು ಆ ರೀತಿ ಎಲ್ಲ ಆಗುತ್ತೆ. ಮತ್ತು ಒಂದು ಸ್ವಲ್ಪ ನೀರು ಬಿದ್ದರೆ ಅದು ಅಂದರೆ ಹಾಳಾಗ್ಬಿಡುತ್ತೆ, ಆ ರೀತಿ ಎಲ್ಲ ಒಂದು ಚಾನ್ಸಸ್ಗಳಿರುತ್ತೆ. ಸೊ ನೀವು ಬಳಕೆ ಮಾಡೋಂಥ ವುಡ್ಡು ಎಷ್ಟು ಸುರಕ್ಷಿತ ಅನ್ನೋದ್ರ ಬಗ್ಗೆ.
ಸರ್. ನಮ್ಮ ವುಡ್ಡಲ್ಲಿ ಆ ಥರ ಎಲ್ಲ ಏನು ಪ್ರಾಬ್ಲಮ್ ಬರೋದಿಲ್ಲ, ಆರಾಮಿಂದ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮದು ಹಳೆಯ ಅಂಗಡಿ ಸರ್, 12 ವರ್ಷದಿಂದ ನಾವು ಇದೇ ಬಿಸ್ನೆಸ್ ಮಾಡ್ಕೊಂಡು ಇಲ್ಲಿ Vijayanagar pipeline, Goripalya
ಹ್ಞೂ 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 sir, correct address ಏನಿದು? ಯಾಕಂದರೆ ಕೆಲವರೆಲ್ಲ ಬರಲಿಕ್ಕೆ ಇಲ್ಲಿಗೆ ಗೌರಿಪಾಳ್ಯ ಈ ಕಡೆ ಪೈಪ್‌ಲೈನ್ ರೋಡಲ್ಲೆಲ್ಲ ಫರ್ನಿಚರ್ಸ್ಗಳು ತುಂಬ ಕಡಿಮೆ ಬೆಲೆಗೆ ಸಿಗಬೇಕು ಅಂತ ಅಂದ್ಕೊಂಡು ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಪೈಪ್‌ಲೈನ್ ರೋಡು ಬಂದು ಈಗ ಇವಾಗ ಅಲ್ಲಿ ಕೆಲಸ ನಡೀತಿದೆ. ಆದ್ದರಿಂದ ಇದು ಕರೆಕ್ಟ್ ಅಡ್ರೆಸ್ ಏನು ನಿಮ್ಮ ಒಂದು ಆಫೀಸ್ದು ಅಂತ?
sir, Vijayanagar pipeline main road ಇದೆ, Kuvempu circle.
ಹ್ಞೂ ಹ್ಞೂ
ಆ Kuvempu circle ಇಂದ ಗೋರಿಪಾಳ್ಯ ಹೋಗೋ ದಾರಿದಲ್ಲಿ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ.
ಹ್ಞೂ
ಆ ಪೆಟ್ರೋಲ್ ಬಂಕ್ ಇಂದಾನೆ ಮುಂಚೆನೆ ಮಾರ್ಡನ್ ಫರ್ನಿಚರ್ ಎಂಟರ್ಪ್ರೈಸಸ್ ಅಂತ ನಮ್ಮದು ತುಂಬಾ 12 ವರ್ಷ ಹಳೆ ಅಂಗಡಿ ಇದು, ಆವಾಗಿಂದ ಇದೆ.
ಹ್ಞೂ ಓಕೆ.
ತುಂಬಾ
ಕಸ್ಟಮರ್ಸ್ ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ ನಿಮಗೆ ವುಡ್ಡು ಹಾಳಾಗಿದೆ ಅಂತೇಳಿ, ಹಾರಿದೆ ಏನಾದರೂ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ನಮ್ಮದು ಆಫೀಸ್ ವರ್ಕು ಇರ್ತದೆ, ಮನೆ ವರ್ಕು ಇರ್ತದೆ, ನಿಮಗೆ ಕಿಚನ್ ಐಟಮು, ವಾರ್ಡ್ರೋಫು ಎಲ್ಲ ಪ್ರತಿಯೊಂದು ಐಟಮ್ ನಮ್ಮ ತಾವ ಸಿಗ್ತದೆ ಸರ್.
ಹ್ಞೂ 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 ಓಕೆ ಓಕೆ. ಈ ಚೇರ್ಸ್ ಎಲ್ಲ ಏನು ರೇಟ್ ಇದೆ ಸರ್ ಇದು?
ಸರ್ ನೋಡಿ, ಬಾಸ್ ಚೇರ್ ಇದೆ.
Boss chair.
ಇದು ನಿಮಗೆ ತುಂಬ ಇದರಲ್ಲಿ ಬೇರೆ ಬೇರೆ ಮಾಡೆಲ್ ಸಿಗ್ತದೆ, ಪ್ಯಾಟರ್ನ್ ಚೇಂಜ್ ಆಗ್ತದೆ ಅದ್ರಲ್ಲಿ.
ಹ್ಞೂ ಹ್ಞೂ
ಸರ್ ಇದು ಬಾಸ್ ಚೇರ್,
ಓಕೆ.
ಇದು ಎಲ್ಲ ಥರ ಮಾಡಲ್ ಸಿಗ್ತದೆ ಸರ್. ನಿಮಗೆ ಪ್ಯಾಟರ್ನ್ ಚೇಂಜ್ ಆಗ್ಬೋದು, ನಮ್ಮ ತವ ರೇಟ್ ಚೇಂಜ್ ಆಗೋದಿಲ್ಲ. ಏನಕ್ಕಂದ್ರೆ ಬೇರೆ ಕಡೆ ನೀವು ಹೋದ್ರೆ ಪ್ಯಾಟರ್ನ್ ಚೇಂಜ್ ಆಗಂಗೆ ರೇಟು ಚೇಂಜ್ ಆಗ್ತದೆ. ನಮ್ಮ ತಾವ ಆ ಥರ ಇಲ್ಲ. ಏನಕ್ಕಂದ್ರೆ ನಾವು ಕಸ್ಟಮರ್ಗೆ ಹೋಲ್ಸೇಲ್, ಅಂಗಡಿಯವ್ರಿಗೆ ಕಟ್ರೆ ಹೋಲ್ಸೇಲು ಅವ್ರ ಹಿಂದ್ಗಡೆ ಓಡಾಡ್ಕೊಂಡು ಇರಬೇಕು. ಬರೀ ರೊಟೇಷನ್ ವ್ಯಾಪಾರ ಮಾಡೋಕ್ಕೆ ನಾವು ಬಾಸ್ ಚೇರ್ ಯಾವ್ದು ಬೇಕಾದ್ರೂ ತೊಗೊಳ್ಬೋದು ಸರ್. ನೋಡಿ, ಬೇರೆ ಬೇರೆ ಮಾಡಲಿದೆ ಅದ್ರಲ್ಲಿ ಯಾವ ಚೇರ್ ಬೇಕಾದ್ರು
ಯಾವ್ದ್ಯಾವ್ದು ಎಷ್ಟೆಷ್ಟು ರೇಟ್ ಆಗುತ್ತೆ ಅಂತ ಕ್ವಿಕ್ಕಾಗಿ ಒಂದು ರೌಂಡ್ ಹೇಳ್ಬಿಡ್ತೀರಾ ಸರ್?
ಸರ್ ಒಂದೇ ರೇಟು ಸರ್. ನಿಮ್ಮ ಚಾನಲ್ ಮುಖಾಂತರ ಬಂದರೆ,
ಎಲ್ಲ ಒಂದೇ ರೇಟಾ? ಹಾಂ
Kannada Advisor ಚಾನಲ್ ಕಡೆಯಿಂದ ಬಂದರೆ, ಬೇರೆ ಕಸ್ಟಮರ್ ಬಂದರೆ 4 4,000 ರೂಪಾಯಿ ನಾವು ಸೇಲ್ ಮಾಡೋದು.
ಹಾಂ ಬಾಸ್ ಚೇರ್ಗಳು.
ಬಾಸ್ ಚೇರು ಯಾರು ತಗೊಂಡ್ರು 4,500 ರೂಪಾಯಿ.
ಹ್ಞೂ
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3,500 ರೂಪಾಯಿಗೆ ಸರ್.
ಹ್ಞೂ
ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಇದೆ, ನೀವು ಯಾವ ಪ್ಯಾಟರ್ನ್ ತಗೊಂಡ್ರು 3,500 ರೂಪಾಯಿ.
ಈ ಯಾವುದೇ ತೊಗೊಂಡ್ರು ಸಹ.
ಯಾವ್ದು ತಗೊಂಡ್ರು ಬಾಸ್ ಚೇರ್ ನಿಮಗೆ ಪ್ಯಾಟರ್ನ್ ಚೇಂಜ್ ಆಗ್ತದೆ.
ಓಕೆ. ಹ್ಞೂ ಹ್ಞೂ
3,500 ರೂಪಾಯಿಗೆ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಎಲ್ಲ.
ಹಾಂ, ನೋಡಿ ಫ್ರೆಂಡ್ಸ್, ಇದು ಯಾವುದೇ ರೀತಿ ಯಾವುದೇ ಪ್ಯಾಟರ್ನ್ ಬಾಸ್ ಚೇರ್ ತೊಗೊಂಡ್ರು ಸಹ ಜಸ್ಟು 3.5Kಗೆ ಮಾಡರ್ನ್ ಫರ್ನಿಚರ್ಸ್ ಅವರು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಬೇಕಾದಂತಹ ಯಾವುದೇ ಒಂದು ವುಡ್ಡು ನಿಮಗೆ ಇಲ್ಲೇನಾರು ಸಿಗಲಿಲ್ಲ ಅಂತ ಹೇಳಿದ್ರೆ, ಅಂದರೆ ಫರ್ನಿಚರ್ಸ್ ಯಾವುದೇ ಸಿಗಲಿಲ್ಲ ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನೀವು ನೆಕ್ಸ್ಟ್ ನೀವು ಆರ್ಡ್ರ್ ಕೊಟ್ಟರು ಸಹ ಅದನ್ನು ಮಾಡಿಸ್ಕೊಡ್ತಾರಂತೆ. ಸೊ ವೆರೈಟೀಸ್ ಆಫ್ ಬಾಸ್ ಚೇರ್ಗಳು ಸಹ ಇಲ್ಲಿ ಸಿಗುತ್ತೆ ನಿಮಗೆ. ಚೇರ್ಗಳೆಲ್ಲ ಎಷ್ಟಾಗುತ್ತೆ ಸರ್ ಇದು ರೇಟರ್ಸು?
ಸರ್ ಇದೆಲ್ಲ ಹೋಟೆಲ್ಗೆ ಯೂಸ್ ಆಗ್ತದೆ. ಇದು ರಬ್ಬರ್ ವುಡ್ ಚೇರ್ ಇದು ಬಂದು ನಿಮಗೆ 850 ರೂಪಾಯಿ.
ಓಕೆ. ಹಾಂ.
ಇದು ಪಕ್ಕದು 850 ರೂಪಾಯಿ.
ಓಕೆ.
ಅದು ಡೈಮಂಡ್ ಚೇರ್ ಇದೆ 1200.
ಓಕೆ. ಹಾಂ ಹಾಂ.
ಅದು ಪಕ್ಕದು ಫೋಲ್ಡಿಂಗ್ ಚೇರ್ ಇದೆ ನೋಡಿ ಸರ್.
ಓಕೆ.
ಇದು ಫೋಲ್ಡಿಂಗ್ ಚೇರು.
ಓಕೆ.
ಇದು ಇದರಲ್ಲಿ 150 kg ಮನುಷ್ಯ ಕೂತ್ಕೊಂಡಿದ್ರು ಏನು ಅಳ್ಳಾಡೋದಿಲ್ಲ.
ಓಕೆ.
ಇದು ಬಂದು ನಿಮಗೆ 1200. ಅದು ಹೋಟೆಲ್ಗೆ ಚೇರ್ ಯೂಸ್ ಆಗ್ತದೆ, ಅದು 1000 ರುಪೀಸು.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಎಲ್ಲ 1700 ರುಪೀಸ್ಗೆ ಸಿಗ್ತದೆ ಸರ್.
ಹ್ಞೂ
ಇದು 800 ಇದೆ.
ಹ್ಞೂ ಹ್ಞೂ
ಟ್ಯೂಷನ್ಗೆ ಯೂಸ್ ಮಾಡ್ತಾರೆ ಸರ್ ಇದು ಈ ಚೇರು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಿಮಗೆ 1300 ರುಪೀಸ್ ಇದೆ.
ಓಕೆ. ಮತ್ತು ಈ ರೋದು ಇದೆಲ್ಲ ರೇಟ್ಸ್.
ಇದು ಎಲ್ಲ ನಿಮಗೆ 1300 ಸರ್. ಯಾವ ತೊಗೊಂಡ್ರು 1300 ಇದೆ
ನೋಡಿ ಫ್ರೆಂಡ್ಸ್, ಇದೆಲ್ಲ 1300 ರುಪೀಸಿಗೆ ಸಿಗ್ತಾ ಇದೆ. ಬಟ್ ಇದು ಫೋಲ್ಡಿಂಗ್ ಅಲ್ಲ, ಫೋಲ್ಡಿಂಗ್ ಚೇರ್ ಬೇರೆ ಇದೊಂದು ಹೇಳಿದ್ರಲ್ಲ, ಅದು ನಿಮಗೆ ಜಾಸ್ತಿ ವೆಯ್ಟ್ ಕೂರಿದ್ರು ಸಹ ಏನಾಗಲ್ಲ ಅಂಥದ್ದೊಂದು ಹೇಳಿದ್ರು. ಸೊ ನೆಕ್ಸ್ಟ್ ಕಬೋರ್ಡ್ಗಳು ನೋಡೋಣ ಸರ್. ಕಬೋರ್ಡ್ಗಳು ತೋರಿಸ್ಬೋದಾ ಸರ್? ಈ ಬೀರು ಎಷ್ಟಾಗ್ಬೋದು? ಈ ಎಲ್ಲ ವೆರೈಟೀಸ್ ಆಫ್ ಬೀರುಗಳಿದೆ, ಬೇರೆ ಬೇರೆ ಕಲರ್ದು, ಬೇರೆ ಬೇರೆ ಫಾರ್ಮಿಗೆ ಕಾಣಿಸಿರೋದು ನೀವು. ಎಷ್ಟಾಗ್ಬೋದು ರೇಟ್ಸು? ಮತ್ತು ಒಳಗಡೆ ನೋಡ್ಬೋದಾ?
ನೋಡಿ ಸರ್.
ಓಕೆ.
ಇದು 2.5ಗೆ 6 ಅಡಿ ಬರ್ತದೆ ಸರ್.
ಹಾಂ. ಓಕೆ.
ಇದು ನಿಮಗೆ 4,500 ರೂಪಾಯಿ ನಾವು ಸೇಲ್ ಮಾಡೋದು.
ಓಕೆ.
ನಿಮ್ಮ ಚಾನಲ್ ಮುಖಾಂತರ ಬಂದರೆ 3,800 ರೂಪಾಯಿಗೆ ನಾವು wholesale rate, Customer wholesale.
ಹ್ಞೂ wholesale.
ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಸರ್.
ಓಕೆ.
ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರಿಂದ ನಿಮಗೆ ಈ ಎಲ್ಲ ರೇಟು ಹೆಚ್ಚು ಕಡಿಮೆ ಹೋಲ್ಸೇಲ್ ಸೇಲ್ ಮಾಡೋದು.
ಹ್ಞೂ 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 ಆ ವುಡ್ ಒಂದು ಸರಿ ನೋಡ್ಬೋದಾ ಸರ್?
ನೋಡಿ ಸರ್, ಇದನ್ನು
ಬ್ಲ್ಯಾಕ್ ವುಡ್ಡಲ್ಲಿ ಏನು ಡ್ಯಾಮೇಜಸ್ ಬರಲ್ಲ ಸರ್? ಹುಳ ಆಗಿರೋದು ಅಥವಾ ಬೇರೆ ಏನಾದರೂ ಸಮಸ್ಯೆಗಳಾಗೋದು?
ಸರ್ ಏನು ಪ್ರಾಬ್ಲಮ್ ಬರೋದಿಲ್ಲ. ಇದರಲ್ಲಿ ಹುಳ ಬರೋದಿಲ್ಲ, ಥಿಕ್ನೆಸ್ ಇರೋದಿಲ್ಲ, ಇದು ಬೆಂಡ್ ಆಗೋದಿಲ್ಲ, ಪುಷ್ ಆಗೋದಿಲ್ಲ.
ಹ್ಞೂ ಹ್ಞೂ
ಆ ಥರ ಏನಾದರೆ ಸಣ್ಣ ಪಣ್ಣ ಕೆಲಸ ಇದ್ರೂ ನಮ್ಮ ಕಡೆಯಿಂದ ಸರ್ವಿಸ್ ಇರ್ತದೆ ಸರ್.
ಓಕೆ. ಅಂದರೆ ಎಷ್ಟು ವರ್ಷದವರೆಗೂ?
ಸರ್ ಒಂದು 3 ವರ್ಷ ಗಂಟ ಸರ್ವಿಸ್ ಇರ್ತದೆ.
ಓಕೆ.
ನಿಮ್ಮಲ್ಲಿ ಕಾಂಬೋ ಆಫರ್ಸು ಅಥವಾ ಯಾವುದಾದ್ರೂ ಪ್ಯಾಕೇಜಸ್ಸಲ್ಲಿ 2-3 ಐಟಮ್ಸು ಬರೋದು, ಅದು ಕಡಿಮೆ ರೇಟಿಗೆ ಸಿಗೋದು ಯಾವುದಾದ್ರೂ ನಿಮ್ಮಲ್ಲಿ ಇದೆಯಾ? ನಿಮ್ಮಲ್ಲಿ ಆಫರ್ಸ್ ಏನಾದರೂ ಇದೆಯಾ ಅಂತ?
ಹ್ಞೂ ಸರ್, ನಮ್ಮದಲ್ಲಿ ಒಂದು ಟೇಬಲ್ ಒಂದು ಚೇರ್ ಇದೆ.
ಹ್ಞೂ,
2x4 ಟೇಬಲು ಇದೆ ಸರ್.
ಯಾವುದು ಸರ್? ಇದೇ ಚೇರಾ?
ಚೇರ್ ಇದು ನಟೆಡ್ ಹೈ ಬ್ಯಾಕ್ ಚೇರ್ ಇದು.
ಹ್ಞೂ ಹ್ಞೂ ಹ್ಞೂ
ಒಂದು ಚೇರು, ಒಂದು 2x4 ಟೇಬಲು.
ಹ್ಞೂ ಹ್ಞೂ
ಇದು ಎರಡು ತೊಗೊಂಡ್ರೆ ನಿಮಗೆ 5,500 ರೂಪಾಯಿ, 5,500 ರೂಪಾಯಿ.
5.5 ಸಾವಿರ. ಬೇರೆ ಬೇರೆ ತಗೋತೀನಿ ಅಂದ್ರೆ ಎಷ್ಟಾಗುತ್ತದು?
ಬೇರೆ ತೊಗೊಂಡ್ರೆ ಇವಾಗ ಮುಂಚೆನೇ ಹೇಳಿದೆ ಸರ್, 2800 ರುಪೀಸು ಬರೀ ಟೇಬಲ್ ಆಗ್ತದೆ, 2800 ರುಪೀಸ್ ಚೇರ್ ಆಗ್ತದೆ. ಬೇರೆ ಕಡೆಯಿಂದ ಬಂದರೆ 3,500 ರೂಪಾಯಿ ಟೇಬಲ್, 3,500 ರೂಪಾಯಿ ಚೇರ್. ನಿಮ್ಮ ಕಡೆಯಿಂದ ಬಂದರೆ ಸಿಂಪಲ್ ಸಿಂಗಲ್ ಸಿಂಗಲ್ ತೊಗೊಂಡ್ರೆ 2800 rupees table, 2800 rupees chair. Set ತೊಗೊಂಡ್ರೆ ನಿಮಗೆ 5,500 ರೂಪಾಯಿ
5,500. Almost 2000, 1.5K to 2000 ಕಡಿಮೆ ಆಗುತ್ತೆ ನಿಮ್ಮಲ್ಲಿ.
ಕಡಿಮೆ ಆಗುತ್ತೆ ಸರ್. ಇದು 2x3 ಟೇಬಲು, ಒಂದು ಲೋ ಬ್ಯಾಕ್ ನಟೆಡ್ ಚೇರು, ಇದು ಎರಡು ಸೇರಿ 4,500 ರೂಪಾಯಿಗೆ ಪ್ಯಾಕೇಜ್ ಇರೋದು.
ಹ್ಞೂ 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 ಹ್ಞೂ
ನಿಮ್ಮ ಚಾನೆಲ್ ಮುಖಾಂತರ ಬಂದರೆ ಸರ್ ಇದು ಹಂಗೆ ಬಂದರೆ ನಿಮಗೆ ಟೇಬಲ್ ಒಂದು 2,500 ರೂಪಾಯಿ, ಚೇರ್ ಒಂದು 2,500 ರೂಪಾಯಿ, 5,000 ರೂಪಾಯಿ ಆಗ್ತದೆ.
ಹ್ಞೂ
ಇದು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 4,500 ರೂಪಾಯಿ, 2x3 ಟೇಬಲ್ ಒಂದು ಚೇರ್.
okay.